ನಮ್ಮಮ್ಮ ಮುಂಚೆ ಅಮ್ಮಂಗೆ ಆಸೆ ಇತ್ತು ತುಂಬ, ನಾನು ಹೋಸ್ಟ್ ಮಾಡಬೇಕು ಅಂತ, ನನಗೆ ಕೋರ್ಸ್ಗೆಲ್ಲ ಸೇರಿಸ್ತೀನಿ, ನಿನಗೆ ಕನ್ನಡ ಚೆನ್ನಾಗಿದೆ ಮಾತು ಮಾಡು ಅಂತೆಲ್ಲ ಹೇಳಿದರು. ಸೊ ನಾನು ಅದಾದಮೇಲೆ ಯಾವಾಗ ಈ ಥರ ಸೀರಿಯಲ್ಗೆಲ್ಲ ಬಂದೆ, ಅದು ಸ್ವಲ್ಪ ಅದು ಅದ್ರ ಕಡೆ ಗಮನ ಇರಲಿಲ್ಲ. ಬಟ್ ಈ ಥರ ಪರಮ್ ಸರ್ ಹೇಳಿದ್ಮೇಲೆ ನನಗೆ ಒಂದು ಒಂದು ಸ್ವಲ್ಪ ದಿನ ನಾನು ಶಾಕಲ್ಲೇ ಇದ್ದೆ. ಇವಾಗ ನಿಮಗೆ ಗೊತ್ತು ಆ್ಯಸ್ ಅ ಹೋಸ್ಟ್ ನೀವೇನೇನು ಫೇಸ್ ಮಾಡ್ತೀರಾ ಅಂತ.
ಎಸ್, ಹೌದು,
ಸೊ ಇದನ್ನು ನಾನು ನಿಮಗೆ ಸಪ್ರೇಟಾಗಿ ಬಿಡಿಸಿ ಹೇಳಬೇಕಂತ ಏನಿಲ್ಲ. ಸೊ ಯಾ, ಒಂದು ಇಡೀ ಶೋನ ಹಿಡಿದಿಟ್ಕೋಬೇಕು ಅಂತ ಅಂದರೆ ಅದು ಚಾಲೆಂಜೇನೆ.
ನಿಜ.
And that too first time, and ಎಲ್ಲ ಹೊಸಬ್ರು, ಅಷ್ಟು ದೊಡ್ಡ ಶೋ, ಅಷ್ಟು ದೊಡ್ಡ judges panel, it was quite tough in the first few weeks ಅಷ್ಟೇ.
ಹ್ಮ್
ಅದಾದಮೇಲೆ ನನಗೆ ಆ ಸ್ಟೇಜ್ ಹಿಡ್ತಾ ಸಿಕ್ತು, ಅದಾದಮೇಲೆ ನಂಗೆ ಕಷ್ಟ ಅನಿಸ್ಲೇ ಇಲ್ಲ.
ಅದಾದ್ಮೇಲೆ ಹಿಂಗೆ ಚಿಟ್ಕೆ ಹೊಡಿಯೋ ಥರ ಆಂಕರಿಂಗ್ ಮಾಡ್ತಿದ್ರಿ.
ಹಂಗಂತಲ್ಲ, ಬಟ್ ಯಾ ಬೆಟರ್ ಆಯಿತು ಸ್ಟಾರ್ಟಿಂಗಿಂದ.
ಬಟ್ ಖಂಡಿತ ನೀವು ಒಳ್ಳೆ ನಿರೂಪಕಿ ಅಂತ ಪ್ರೂವ್ ಮಾಡಿದ್ರಿ ಆ ಶೋ ಮೂಲಕ. ನಿಜವಾಗ್ಲೂ ಅದಕ್ಕೆ ನಾವು ಕುಡೋಸ್ ಅಂತ ಹೇಳಲೇಬೇಕು ನಿಮ್ಗೆ.
Thank you.
So family friends ಬಗ್ಗೆ ಹೇಳಿ ಅಂತ ನಿಮ್ಗೆ ಕೇಳೋಂಗೆ ಇಲ್ಲ, ಯಾಕೆಂದ್ರೆ ಅವಾಗಿಂದ ಚಟ್ಪಟ ಚಟ್ಪಟ ಅಂತ ಅಮ್ಮನ ಬಗ್ಗೆ, ಅಕ್ಕನ ಬಗ್ಗೆ, ಭಾವನ ಬಗ್ಗೆ, ನಿಮ್ಮ ಫ್ರೆಂಡ್ಸ್ ಬಗ್ಗೆ ಎಲ್ಲ ಮಾತಾಡ್ತಾನೆ ಇದ್ದೀರಾ. ಬಟ್ ನೀವು ಇಂಡಸ್ಟ್ರಿಗೆ ಬರ್ತೀನಿ ಅಂತ ಅಂದಾಗ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಇವ್ರು ಹೇಗೆ ರಿಯಾಕ್ಟ್ ಮಾಡಿದ್ರು? ಅಯ್ಯೋ, ಆವಾಗಲೇ ಹೇಳಿದ್ರಿ ನೀವು ಆರ್ಥೋಡಾಕ್ಸ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ. ಸೊ ಜನರಲಿ ಅದೊಂದು ಮನ್ಸಲ್ಲಿ ಇರುತ್ತೆ, ಅಯ್ಯೋ ಇಂಡಸ್ಟ್ರಿ ಹೇಗಿರುತ್ತೋ, ಕಳಿಸ್ಬಹುದಾ ಇಲ್ವಾ ಮಗಳನ್ನ ಅಂತೆಲ್ಲ ಅಂದ್ಬಿಟ್ಟು. So how was their reaction ನೀವು ಇಂಡಸ್ಟ್ರಿಗೆ ಬರ್ತೀನಿ ಅಂತ ಅಂದಾಗ?
ಗೆಸ್ ಮಾಡಿ ಏನು ಹೇಳಿರ್ಬೋದು ಅಂತ.
ಅಯ್ಯೋ ಬೇಡ ಅಂತ ಅಂದಿರ್ತಾರೆ ಅಂತ ಅನ್ಕೋತೀನಿ.
ಅನ್ಕೊಳ್ಳೋದೇನೋ, ಬಿಡ್ಲೇ ಇಲ್ಲ ನನಗೆ. ಅಯ್ಯೋ, ಅದಕ್ಕೊಂದು ಎಷ್ಟು ಪರದಾಡಿದ್ದೀನಿ ಅಂತಂದರೆ, ಹಠ ನಾನು ಯಾವುದಕ್ಕೂ ಇದುವರೆಗೂ ಹಠ ಮಾಡಿಲ್ದೇ ಇರೋಳು, ಈ ವಿಷಯಕ್ಕೆ ಎಷ್ಟು ಹಠ ಮಾಡಿದ್ದೀನಿ ಅಂತ ನೀವು ಇಮ್ಯಾಜಿನೂ ಮಾಡೋಕ್ಕಾಗಲ್ಲ.
ಓಕೆ ಓಕೆ
ನೀ ಮಕ್ಳ ಥರ ನೆಲದ ಮೇಲೆ ಉರುಳಾಡ್ಕೊಂಡು ಹಠ ಮಾಡೋದೊಂದು ಬಾಕಿ ಅಷ್ಟೇ.
ಊಟ ತಿಂಡಿ ಎಲ್ಲ ಬಿಟ್ಬಿಟ್ಟಿದ್ರ? ಸ್ಟ್ರೈಕ್ ಮಾಡ್ತಿದ್ರ ಮನೇಲಿ?
ಅಫ್ಕೋರ್ಸ್ ಅವ್ರ ಕೋರು ಕೊನೆಗೆ ಮಾಡಿದ್ರೆ ಬಿಟ್ಕೋ ಹೋಗು ಅಂತಾನೆ ಬಿಟ್ಬಿಟ್ಟಿದ್ರು.
ಅಯ್ಯೋ.
ಸೊ ಅದು ಬೇಸಿಕಲಿ ಅವ್ರ ಇಂಟೆನ್ಷನ್ ಏನಿಲ್ಲ. ಅದೇ ನಮ್ಮಮ್ಮಂದು ಏನು ಭಯ ಅಂತ ಅಂದರೆ, ಇವಾಗ ನಮ್ಮ ಮನೆಯಲ್ಲಿ ನಾನೇ ಚಿಕ್ಕವಳು ಆ್ಯಂಡ್ ತುಂಬ ಮುದ್ದಾಗಿ ಸಾಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಅದೇ ಥರ ಚೈಲ್ಡ್ ಚೈಲ್ಡಾಗೆ ಆಡ್ತಾ ಇರ್ತೀನಿ ಒಂದೊಂದು ಸತಿ. ನಮ್ಮ ಮನೆಯಲ್ಲಿ ನಾನು ಹಾಗೆ ಮುದ್ದಿನ ಮಗಳು.
ಹ್ಮ್
ಸೊ ಅವ್ರಿಗೆ ಭಯ, ಇವಳಲ್ಲಿ ಏನಾದರೂ ಆಗಿಬಿಟ್ರೆ, ಹೆಚ್ಚು ಕಡಿಮೆ ಆದರೆ, ಏನಾದರೂ ತೊಂದರೆ ಆದರೆ ಅವಳಿಗೆ ಅನ್ನೋ ಥರ. ಆ್ಯಂಡ್ ಇನ್ನೊಂದೇನೆಂದರೆ ಸ್ಟಡೀಸು.
ರೈಟ್,
ನಾನು ಅವಾಗಿನ್ನೂ ಸ್ಟಡೀಸ್ ಕಂಪ್ಲೀಟ್ ಆಗಿರಲಿಲ್ಲ. ಅವ್ರಿಗೆ ಅದೊಂದು ಭಯ ಆಯಿತು, ಇವಳೊಂದು ಬಿ ಕಾಮ್ ಕೂಡ ಕಂಪ್ಲೀಟ್ ಮಾಡ್ಕೊಳ್ದೇ ಇದ್ರೆ ಅದು ನಮಗೆ, ಅವ್ರಿಗೇನಂದರೆ ಸ್ಟಡೀಸ್ ಕಂಪ್ಲೀಟ್ ಆಗಲೇಬೇಕು, ಪ್ರ ಫಸ್ಟ್ ಪ್ರಿಯಾರಿಟಿ.
ಫಸ್ಟ್ ಪ್ರಯಾರಿಟಿ. ಹೌದು,
ಇದೆಲ್ಲ ಏನಿದ್ರು ಅವ್ರಿಗದು, ನಾನು ಇದ್ರಲ್ಲಿ ಏನೇ ಅಚೀವ್ ಮಾಡಿದ್ರು ಅವ್ರಿಗದು ಮ್ಯಾಟರೇ ಆಗಲ್ಲ, ಡಿಗ್ರಿ ಇದ್ಬಿಡ್ಬೇಕು.
ಒಂದ್ ಡಿಗ್ರಿ ಇದ್ಬಿಡ್ಬೇಕು.
ನಾನು ಹೇಳೇಬಿಟ್ಟೆ ಕೊನೆಗೆ, ಸರಿ ನಿನ್ನ ಮುಖಕ್ಕೆ ಹಿಡಿತೀನಿ ನಾನು ಡಿಗ್ರಿ ಸರ್ಟಿಫಿಕೇಟ್ನ, ನನಗೆ ಟೈಮ್ ಕೊಡು, ತಕ್ಷಣ ಮಾಡ್ಬಿಡೋಕ್ಕಾಗತ್ತಾ, ಮೂರು ವರ್ಷ ಬೇಕು ತಾನೇ ಡಿಗ್ರಿ ಕಂಪ್ಲೀಟ್ ಮಾಡೋಕ್ಕೆ, ಅದ್ರ ಜೊತೆ ಮಾಡ್ತೀನಿ ಅಂತ. ಬಟ್ ಅವ್ರಿಗೆ ಪ್ರಾಮಿಸ್ ಮಾಡಿದ ಹಾಗೇ ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದೆ.
ಹ್ಮ್
ಅದಕ್ಕೆ ಅವ್ರಿಗೊಂದು ತುಂಬ ಖುಷಿ ಇದೆ, ಅಮ್ಮ ನಿನಗೆ ಸಾಷ್ಟಾಂಗ ನಮಸ್ಕಾರ, ಇನ್ನೇನಾದರೂ ಮಾಡ್ಕೊ ನೀನು, ಕೇಳೋದೇ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಅವರು. ಸೊ ಆ ಮೂಮೆಂಟಲ್ಲಿ ತುಂಬ ಕಷ್ಟ ಆಯಿತು ಒಪ್ಸೋದು.
Rajarani ನಮ್ಮಮ್ಮಂಗೆ ಹೇಳ್ದಲೆ ಅದು ಒಪ್ಕೊಂಡ್ಬಿಟ್ಟಿದ್ದೀನಿ ನಾನು. ನಮ್ಮಮ್ಮಂಗೆ ನಾನು ಮೇಲ್ ಮಾಡಿದ್ದೆ. ವಾಟ್ಸಪ್ ಅಂದರೆ ತಕ್ಷಣ ನೋಡ್ಬಿಡ್ತಾರೆ, ಮೆಸೇಜು ತಕ್ಷಣ ನೋಡ್ಬಿಡ್ತಾರೆ ಅಂತ ಮೇಲಲ್ಲಿ ಕಳಿಸಿದ್ದೆ. ಅಮ್ಮ ಪ್ಲೀಸ್ ಇದು ಒಪ್ಕೋ, ಇದೊಂದು ಮಾಡ್ತೀನಿ, ಬೇರೆ ಇನ್ಯಾವುದು ಮಾಡಲ್ಲ ಅಮ್ಮ ಪ್ಲೀಸ್. ಅವ್ರು ನಾನು ಕಾಲೇಜ್ ಕೂಡ ಮಾಡ್ತೀನಿ ಅಮ್ಮ, ಓದ್ಕೋತೀನಿ ಅಮ್ಮ, ನಾನು ಶೂಟಿಂಗೆಲ್ಲ ಹೋಗಿ ಹೋಮ್ವರ್ಕ್ ತೊಗೊಂಡೋಗಿ ಮಾಡ್ತೀನಿ ಅಮ್ಮ, ಅಸೈನ್ಮೆಂಟ್ ಎಲ್ಲ ಅಂತ. ನಮ್ಮಮ್ಮನ ಅದು ನೆಕ್ಸ್ಟ್ ಡೇ ನಮ್ಮ ಅಕ್ಕನ ಮದುವೆ ಇದೆ, ಹಿಂದಿನ ದಿನ ತುಮಕೂರಿಗೆ ಹೋಗಿದ್ದೀವಿ ನಮ್ಮ ಮನೆಗೆ. ಆವಾಗ ಅಮ್ಮ ನೀನು ಮೇಲ್ ಓದಿಲ್ವಾ ಅಂತಂದರೆ, ಯಾವ ಮೇಲು, ಈ ಮದುವೆ ಕೆಲಸ ನಾನೆಲ್ಲಿ ಮೇಲ್ ಚೆಕ್ ಮಾಡಲಿ ಅಂದರು. ಸರಿ ನಾನೇ ಓಪನ್ ಮಾಡ್ಬಿಟ್ಟು ಈಗ ಕೊಟ್ಟೆ. ಒಂದು ರಂಪ ಆಯಿತು ಆಯಿತು. ನಮ್ಮಮ್ಮ ಫುಲ್ ಫುಲ್ ಸೀರಿಯಲಲ್ಲಿ ಬರೋ ಝೂಮು ಪ್ಯಾನು ಎಲ್ಲ ಆಯಿತು.
ಡಿರನ್ ಡಿರನ್ ಡಿರನ್.
ನನಗೊಂದು ದೊಡ್ಡ ಮಖಕ್ಕೆ ಮಂಗಳಾರತಿ ಆಯ್ತು. ಅಲ್ಲಿ ಬರೋ ನಮ್ಮ ದೊಡ್ಡಮ್ಮ ಇದ್ರು, ಅವರು ಇವರು ಎಲ್ಲರೂ ಇದ್ರು. ದೊಡ್ಡ ಮಂಗಳಾರತಿ ಆಗಿ ಕೊನೆಗೆ ನಮ್ಮ ಪ್ರೊಡ್ಯೂಸರ್ಗೆಲ್ಲ ಅವ್ರು ಫೋನ್ ಮಾಡಿ ಮಾತಾಡಿ, ಆ್ಯಂಡ್ ಸುಬ್ಬು ಸರ್ ನಮ್ಮ ಪ್ರೊಡ್ಯೂಸರು, ಅವರು ತುಂಬ ಚೆನ್ನಾಗಿ ಮಾತಾಡಿ ನಮ್ಮ ಅಮ್ಮನ ಕನ್ವಿನ್ಸ್ ಮಾಡಿದ್ರು.
ಹ್ಮ್.
ನಮ್ಮ ನಮ್ಮ ಅಕ್ಕನ ಮದುವೆ ಆಯಿತು. ನೆಕ್ಸ್ಟ್ ಡೇಯಿಂದನೇ ಶೂಟಿಂಗ್ ಬಂತು.